ರೂಮ್ ಹಾಕ್ಕೊಟ್ಟಿದ್ರು. ನಾನು ಜನವಾಣಿ ಅಲ್ಲೇ ಹತ್ತಿರ ಇತ್ತು. ಡೈಲಿ ಸಂಜೆ ಹೋಗ್ತಿದ್ದೆ. ಹೋಗಿ ನನಗೇನೇನು ತೋಚುತ್ತೋ ಹಾಡುಗಳು ಅದನ್ನು ಅವರ ಮುಂದೆ ಹಾಡೋದು, ಅವರು ಹ್ಞೂ ಅಂತ ಹೇಳಿ ಹಾಗೆ ಓದಿದ್ರು ಜೊತೆಗಾರ ಅದು ಸಬ್ಜೆಕ್ಟು ಹೇಳಿದರು.
Okay.
ಆ ಸಬ್ಜೆಕ್ಟನ್ನು ಯಥಾವತ್ತಾಗಿ ಹಾಗೆ ನಾನು ಹಾಡ ಹಾಡಲ್ಲಿ ತಂದು ತಂದುಬಿಟ್ಟೆ. ಇವರ ರೂಮು ಉಮಾ ಟಾಕೀಸ್ ಹತ್ರ ಒಂದು ರೂಮ್ ಇದ್ದು, ಬ್ಯಾಚುಲರ್ಸ್ ಅವರು, ಸುವರ್ಣ ಅವರೆಲ್ಲ ಅಲ್ಲೇ ಇದ್ದರು. ಬಳೆಪೇಟೆಗೆ ಹೋಗಿ ಕೊಕ್ಕೋ ಕನ ನೀತಿಶಾಸ್ತ್ರ, ಆಮೇಲೆ
ಹ್ಞೂ
<laughs> Oh my God.
ವಾತ್ಸಾಯನ ಕಾಮಶಾಸ್ತ್ರ ಪುಸ್ತಕಗಳ ಪರ್ಚ Purchase ಮಾಡಿಕೊಂಡು ರಾತ್ರಿ ಎಲ್ಲ ಎಕ್ಸಾಮ್ಗೆ ಸ್ಟಡಿ ಮಾಡ್ದಂಗೆಲ್ಲ ಎಲ್ಲ ಓದಿ
<laughs>
ನಮ್ಮಮ್ಮ ನನ್ನ ಮಗಳೇ ಎಲ್ಲಮ್ಮ ಸ್ಕೂಲ್ಗೆ ಹೋಗಿದ್ದಾಳೆ, ಸ್ವಲ್ಪ ಬಂದರೆ ಹೇಳಿ ಕಾಶಿನ.
ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಇರ್ತಿದ್ವಿ. ಮಧ್ಯೆ ಮಧ್ಯೆ ಈ ಶಿವರಾಜ್ ಅನ್ನೋರು ಇದ್ರಲ್ಲ, ಅವರು ನಮ್ಮನ್ನು ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಬರೋರು. ಬಂದು, ಮನೋಹರ್ ಏನು ಮಾಡ್ತೀರಿ, ಸುಮ್ಮನೆ ಮಲ್ಕೊಳ್ಳೋದ ಬನ್ನಿ ಅಂತ ಈ ಎಂಪೈರ್ ಹೋಟ್ಲು.
ವೀಕ್ಷಕರೇ ನಮಸ್ಕಾರ, ನಾನು ಬಿ ಎನ್ ಗಣೇಶ್, ನೆಲಮುಗಿಲು ಮೀಡಿಯಾಗೆ ನಿಮಗೆ ಸ್ವಾಗತ. ಸಾವಿರದ ಒಂಬೈನೂರ ಐವತ್ತೊಂದು ಮೇ ಎಂಟು ಕನ್ನಡ ಚಿತ್ರರಸಿಕರು ಈ ಡೇಟ್ನ ಮರೆಯೋಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಕನ್ನಡದ ಚಿತ್ರರಸಿಕರಿಗೆ ನಗುವನ್ನು, ರಮ್ಯತೆಯನ್ನು, ಅನುಭವವನ್ನು, ಏನಂತಾರೆ ಮಧ್ಯಮ ವರ್ಗದ ಜನರನ್ನು ಸೆಳೆದು ಚಿರಂತನವಾಗಿ ತಮ್ಮ ಛಾಪನ್ನು ಮೂಡಿಸಿರೋ ಒಬ್ಬ ವ್ಯಕ್ತಿ, ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತಿ. ಆದರೆ ಎರಡು ಸಾವಿರದ ಹದಿನೆಂಟು ತೀರು ಹೋಗ್ತಾರೆ. ಅವ್ರನ್ನ ನಾವು ಯಾವತ್ತೂ ಮರೆಯೋ ಹಾಗಿಲ್ಲ. ಚಿತ್ರರಸಿಕರು ಯಾವತ್ತೂ ಅವ್ರನ್ನ ಮರೆಯೋಂಗಿಲ್ಲ. ಯಾಕೆ ಅಂತಂಥ ಸಿನಿಮಾಗಳನ್ನ ಕೊಟ್ಟವರು. ಅಪರಿಚಿತ, ಅನುಭವ, ಸುರಸುಂದರಾಂಗ, ತರಲೆ ನನ್ನ ಮಗ, ಎಷ್ಟೆಲ್ಲ ಸಿನಿಮಾಗಳಲ್ಲಿ ಅವರ ಅಭಿನಯ ಇದೆ, ನಿರ್ದೇಶನ ಇದೆ, ನಿರ್ಮಾಣ ಇದೆ. ಅವಳೇ ನನ್ನ ಹೆಂಡತಿ, ಈ ಈ ಚಿತ್ರಗಳೆಲ್ಲ ಸ್ವಲ್ಪ ಒಂದು ಆರೋಪಗಳಿದ್ವು, ಡಬಲ್ ಮೀನಿಂಗು ಮತ್ತೊಂದು ಮಗದೊಂದು ಅಂತ ಹೇಳಿ. ಆ ಲವ್ ಮಾಡಿ ನೋಡು, ಅದರಲ್ಲಿ ಮಂಗಳೂರು ಮಂಜುನಾಥ ಪಾತ್ರಗಳು ಜನರು ಹೀರೋ ಅಂತ ನೋಡ್ತಿರ್ಲಿಲ್ಲ, ಎಲ್ಲ ನಾವು ನಾವಾಗೇ ನೋಡ್ತಾ ಇದ್ವಿ ಆ ಪಾತ್ರಗಳಲ್ಲಿ. ಅಂಥ ಸಿನಿಮಾಗಳನ್ನ ಕೊಟ್ಟು ಅವರು ದೈಹಿಕವಾಗಿ ಇಲ್ಲದೆ ಇರ್ಬೋದು, ಅವರ ಸಿನಿಮಾಗಳಲ್ಲಿ, ಅವರ ಪಾತ್ರಗಳಲ್ಲಿ, ಅವರ ಸಂಭಾಷಣೆಗಳಲ್ಲಿ ನೂತನವಾಗಿ ಪ್ರತಿದಿನ ಅವ್ರನ್ನ ಯೂಟ್ಯೂಬ್ಗಳಲ್ಲಿ ನೋಡುವಂತಹ ಒಂದು ಏನಂತಾರೆ ಏನೋ ನಮ್ಮ ಕನ್ನಡ ಚಿತ್ರರಸಿಕರಿಗೆ ಮಹತ್ತರವಾದದನ್ನು ಒಂದು ಎಂಟರ್ಟೈನ್ಮೆಂಟ್ ಆಗಲಿ, ಮಾಹಿತಿ ಆಗಲಿ ಕೊಟ್ಟು ಹೋಗಿದ್ದಾರೆ. ಅವ್ರನ್ನ ನೆನೆಸ್ಕೊಳ್ಳುವಂತಹ ಹುಟ್ಟಿ ಹಬ್ಬದ ಹಿನ್ನೆಲೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ನಾವು ತಯಾರಿ ಮಾಡಿಕೊಂಡಾಗ ಅವ್ರನ್ನ ತುಂಬ ಹತ್ತಿರದಿಂದ ಬಲ್ಲವರು ವಿ ಮನೋಹರ್ ಸರ್. ಹೋದೆಯ ದೂರ ಓ ಜೊತೆಗಾರ ಹಾಡಿನ ಮೂಲಕ ಅವರು ಚಿತ್ರರಂಗಕ್ಕೆ ಕಾಶೀನಾಥ್ ಅವ್ರ ಜೊತೆ ಬರ್ತಾರೆ. ಅದೇ ಸಿನಿಮಾದಲ್ಲಿ ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ ಅಂಥೇಳಿ ಹಾಡ್ಕೊಂಡು ಬಂದರು. ಆದರೆ
ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ.
ಕಾಶೀನಾಥ್ ಸರ್ ಹೋದರು. ಅಭಿನಯ ಮೇಡಮ್ ಇವತ್ತು ಆ ಕಾಶೀನಾಥ್ ಅವ್ರ ಬಗ್ಗೆ, ಆ ಒಂದು ನಿರ್ದೇಶಕರ ಬಗ್ಗೆ, ಕಲಾವಿದರಾಗಿ ಅವ್ರನ್ನ ಹೇಗೆ ನೆನಪಿಸ್ಕೊಳ್ತಾರೆ, ಹೇಗೆ ಅವರ ಮನದಲ್ಲಿ ಅವರು ಹಸರಾಗಿದ್ದಾರೆ, ಅವರು ಚಿತ್ರ ನಿರ್ಮಾಣ ಹೇಗೆ ಮಾಡ್ತಾಯಿದ್ರು, ಅವರು ಕಾಶೀನಾಥ್ ಅವರ ಪ್ರತಿಭೆ ಏನು, ಆಮೇಲೆ ಇವರನ್ನು ಅವರು ಹೇಗೆ ಮೋಲ್ಡ್ ಮಾಡಿದ್ರು, ಇವರು ಬೆಳೀಲಿಕ್ಕೆ ಇವರು ಒಂದು ಅಭಿನಯ ಅವರು ಇವತ್ತು ಚಿತ್ರರಂಗದಲ್ಲಿ ಅಥವಾ ಧಾರಾವಾಹಿ ಪ್ರಪಂಚದಲ್ಲಿ ನೆಲೆ ನಿಲ್ಲಲಿಕ್ಕೆ, ಒಂದು ಹೆಸರು ಮಾಡಲಿಕ್ಕೆ ಅಭಿನಯ ಅಂದ ತಕ್ಷಣ ಕಾಶೀನಾಥ್ ಅವ್ರ ಸಿನಿಮಾದಿಂದ ಇಲ್ಲಿವರೆಗೂ ಒಂದು ಏನು ಒಂದು ಛಾಪನ್ನು ಮೂಡಿಸಿದ್ದಾರೆ, ಒಂದು ಪ್ರತಿಭೆ ಇದೆ, ಅದನ್ನೆಲ್ಲ ಅನಾವರಣ ಮಾಡಲಿಕ್ಕೆ ಕಾಶೀನಾಥ್ ಸಾರ ಕಾರಣ ಅಂತ ಅವ್ರು ಹೇಳ್ತಾ ಇರ್ತಾರೆ ಎಲ್ಲ ಇಂಟರ್ವ್ಯೂಗಳಲ್ಲಿ. ಇವತ್ತು ನಮ್ಮ ನೆಲಮುಗಿಲು ವೀಕ್ಷಕರ ಮುಂದೆ ಈ ಎಲ್ಲ ವಿಚಾರಗಳನ್ನ ಅವರು ಮೆಲ್ಕು ಹಾಕ್ತಾರೆ. ಮೊದಲನೇದಾಗಿ ವಿ ಮನೋಹರ್ ಸರ್ ಪಕ್ಕದಲ್ಲೇ ಕೂತಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೀನಿ. ಸರ್ ನಮಸ್ಕಾರ. ಮನೋಹರ್ ಸರ್
ನಮಸ್ಕಾರ.
ಅಭಿನಯ ಮೇಡಮ್ ನಮಸ್ಕಾರ.
ನಮಸ್ಕಾರ.
ಹೌದು, ಹೋದೆಯ ದೂರ ಓ ಜೊತೆಗಾರ, ನಮ್ಮೆಲ್ಲರಿಗೂ ಜೊತೆಗಾರನೇ ಕಾಶೀನಾಥ್. ಅವ್ರನ್ನ ನಾವು ಹೀರೋ ಅಂತ ನೋಡಲೇ ಇಲ್ಲ. ನಮ್ಮಲ್ಲೇ ನಮ್ಮ ಸ್ನೇಹಿತ ಒಬ್ಬ, ನಮ್ಮ ಅಣ್ಣ ಒಬ್ಬ ಅನ್ನೋ ರೀತಿಯಲ್ಲಿ ನಾವು ತೆರೆ ಮೇಲೆ ನೋಡ್ತಾ ಇದ್ವಿ. ಆ ಪಾತ್ರಗಳು ತುಂಬ ಸರಳವಾಗಿದ್ವು, ಮಧ್ಯಮ ವರ್ಗದವ್ರಿಗೆಲ್ಲರಿಗೂ ನಿಲುಕ್ತಾ ಇತ್ತು ಅವ್ರ ಸಂಭಾಷಣೆ ಶೈಲಿ ಅಲ್ವಾ. ಇವತ್ತು ನಾವು ಇವತ್ತಿನ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಬಜೆಟಿನ ಇವತ್ತಿನ ಸಂದರ್ಭದಲ್ಲಿ ತುಂಬ ಕಡಿಮೆ ಬಜೆಟಲ್ಲಿ ಅವಳೇ ನನ್ನ ಹೆಂಡತಿ ಸಿನಿಮಾದಿಂದ ಆಗ್ಬೋದು, ಅನುಭವದಿಂದ ಆಗ್ಬೋದು, ಅವರು ನಿತ್ಯ ನೂತನವಾಗಿ ಇವತ್ತಿದ್ದಾರೆ. ಕಾಶೀನಾಥ್ ಅವ್ರನ್ನ ನಾವು ಸಿನಿಮಾಗಳಲ್ಲಿ ನೋಡಿದ್ವಿ, ಆದರೆ ನೀವು ಮೊದಲನೇ ದಿನದಿಂದ, ಅನುಭವದ ಮೊದಲನೇ ದಿನದಿಂದ ಅವ್ರನ್ನ ನೀವು ಬಲ್ಲವರು. ಒಡನಾಟ ನಿಮ್ಗೆ ಚೆನ್ನಾಗಿದೆ, ಅವ್ರ ನೋವು ನಲುವುಗಳು ನಿಮ್ಗೆ ಗೊತ್ತಿದೆ, ಅವ್ರ ಒಳ್ಳೆತನ, ಅವ್ರ ದೌರ್ಬಲ್ಯ, ಶಕ್ತಿ, ಸಾಮರ್ಥ್ಯ, ಪ್ರತಿಭೆ ಎಲ್ಲ ನಿಮಗೆ ಗೊತ್ತಿದೆ. ಮನೋಹರ್ ಸರ್ಗೂ ಒಟ್ಟೊಟ್ಟಿಗೆ ನೀವೆಲ್ಲ ಬಂದವರು.
ಅಲ್ಲ, ಮನೋಹರ್ ಸರ್ ತುಂಬ ಆತ್ಮೀಯರು
ಹೌದು.
ಹೌದು,
ನಮಗೆ, ಒಂದು ನಿರ್ದೇಶಕರಾಗಿದ್ದರು ಅಷ್ಟೇ ಹೊರತು ಮನೋಹರ್ ಸರ್ಗೆ ತುಂಬ ಆತ್ಮೀಯರು.
ಹ್ಞೂ ಹ್ಞೂ
ನಾನು ಆರು ವರ್ಷ ಅವ್ರ ಮನೇಲಿದ್ದೆ.
ಹಾಂ,
ಹ್ಞೂ
ನೀವು ಮೇ ಎಂಟು ಅವರ ಡೇಟ್ ಆಫ್ ಬರ್ತ್ ಬರ್ಡೇ ಅಂತ ಹೇಳಿದಾಗ ನನಗೆ ಆ ಆರು ವರ್ಷದಲ್ಲಿ ಒಂದು ದಿನನೂ ಅವರು ಬರ್ತ್ಡೇ ಆಚರಿಸಿಲ್ಲ,
ಹ್ಞೂ
ಆಚರಿಸಿದ್ ನೋಡಿಲ್ಲ.
ಅವರು ಆಚರಿಸಿಲ್ಲ, ನಾವು ಅವ್ರ ಜೊತೆ ಇದ್ದವರು, ನಾವು ಶಿಷ್ಯರು, ನಮ್ಮ ಬರ್ಡೇನೂ ನಮ್ಗೆ ಗೊತ್ತಿಲ್ಲ.
ನಮಗೂ ಅಯ್ಯೋ.
ಹಾಂ, ನಮ್ಮ ಡೇಟ್ ಆಫ್ ಬರ್ತು ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಕೆಲಸ ಕೆಲಸ ಮಾಡ್ತಾಯಿದ್ವಿ.
ಓಹೋ. ಹ್ಞೂ
ಆ ಡೇಟ್ ನನಗೆ ಕೆಲವರೆಲ್ಲ ಆ ಬರ್ತ್ಡೇ ಅಂದ್ರೆ ಅನ್ನೋದು ದೊಡ್ಡ ಒಂದು ವಿಷಯ, ದೊಡ್ಡ ಇಶ್ಯೂ ಮಾಡೋದು.
ಹೌದು.
ನನ್ನ ಫ್ರೆಂಡ್ ಒಬ್ಬ ಫ್ರೆಂಡ್ ಅಂತ ಹೇಳೋಕ್ಕೆ ನಾಚಿಕೆ ಆಗುತ್ತೆ, ಒಬ್ಬ ವ್ಯಕ್ತಿ ಹೇಳ್ತೀನಿ, ಎರಡು ಎರಡು ವರ್ಷದ ಮಗು ಅದು.
ಹ್ಞೂ
ಎರಡು ವರ್ಷದ ಮಗುಗೆ ಏನು ಗೊತ್ತಾಗುತ್ತೆ ಡೇಟ್ ಆಫ್ ಬರ್ತ್ ಬರ್ಡೇ ಎಲ್ಲ ಏನು ಗೊತ್ತಾಗುತ್ತೆ? ಮೊದಲನೇ ವರ್ಷದ ಬರ್ತ್ಡೇನ ಅವರ ಅಪ್ಪನ ಹತ್ರ ಜಗಳ ಆಡಿ ದುಡ್ಡು ಇದು ಮಾಡಿ ಸೆಲೆಬ್ರೇಟ್ ಮಾಡಿದಂತೆ, ಈ ವರ್ಷ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾನೆ. ನನ್ನ ಮಗು ಎರಡನೇ ವರ್ಷದ ಬರ್ತ್ಡೇ ಮಾತಾಡೋಕೆ ಮಾಡೋಕ್ಕೆ ದುಡ್ಡಿಲ್ಲ ನನ್ನ ಹತ್ರ.
ಅಯ್ಯೋ,
ಥು, ನಿನ್ನ ನನಗೆ ಸಿಟ್ಟು ಬರ್ತಾ ಇದೆ, ಆ ಬರ್ಡೇ ಯಾಕೆ ಆಚರಿಸ್ಬೇಕು?
ಅದು ಸರಿ.
ಆಮೇಲೆ ಎಷ್ಟು ಅನಾಥ ಮಕ್ಕಳು, ಅವ್ರ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ ಪಾಪ ಅವಕ್ಕೆ.
ಹ್ಞೂ ಅಪ್ಪ ಅಮ್ಮಂದಿರು ಯಾರು ಅಂತ ಗೊತ್ತಿಲ್ಲ.
ಪಾಪ, ಹೌದು, ಪಾಪ.
ಹಾಂ, ಅಪ್ಪ ಅಮ್ಮನೇ ಗೊತ್ತಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ಅದೆಲ್ಲ ನಾವು ವೈಭವದಿಂದ ನಮ್ಮ ಬರ್ತ್ಡೇ ಆಚರಿಸಿ ಅವ್ರಿಗೆ ನೋವು ತರೋ ಅಂತ ಇನ್ನು ಅದೆಲ್ಲ ಮಾಡಬಾರ್ದು.
ಹಾಂ,
ಸೊ ಅದು ಕಾಶೀನಾಥ್ ಸರ್ ಅವರ ಪಾಲಿಸಿನೂ ಆಗಿತ್ತು.
ವಾವ್.
ನಾವು ಆ ಥರ ಬರ್ತ್ಡೇ ಆಚರಿಸಿ ಬರ್ತ್ಡೇ ಅವರೇ ಅವರು ಏನೇ ಒಂದು ದಿನ ಯಾರೋ ಅದು ಎದುರುಗ ಅಲ್ಲಿ ಯಾರೋ ಮನೆಯಲ್ಲಿ ಬರ್ಡೇ ಆಚರಿಸಿದಾಗ ಅವ್ರು ಹೇಳ್ತಾ ಇದ್ರು, ನೋಡಿ ಈ ಥರ ಎಲ್ಲ ಮಾಡ್ತಾರೆ, ಮಾಡೋಕ್ಕೆ ತಾಕತ್ತಿಲ್ದವರು ಆಸೆ ಪಡ್ತಾರೆ, ನೋಡಿ ಆಸೆ ಪಡ್ತಾರೆ, ಆಗಲ್ವೇ ಅಂತ ದುಃಖ ಪಡ್ತಾರೆ, ಯಾಕೆ ಬೇಕು, ಯಾಕೆ ಮಾಡಬೇಕು ಅಂತ.
ಅಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳ್ತಿದ್ರ ಕೃಷ್ಣ ಸರ್? ಹ್ಞೂ ಹ್ಞೂ ಹಾಂ, ನೋಡಿ ಆಸೆ ಪಡ್ತಾರೆ. ಎಸ್, ಹೌದು ಹೌದು ಹೌದು. ದುಃಖ ಪಡ್ತಾರೆ, ಅಂಥದಕ್ಕೆ ನಾವು ಯಾಕೆ ಮಾಡಬೇಕು ಅಂತ.
ಅವರು ಒಂದು ದಿನ ನಾವು ಕೇಳಲಿಲ್ಲ ನಿಮ್ಮ ಬರ್ಡೇ ಯಾವಾಗ ಸಾರ್ ಅಂತ ನಾವು ಕೇಳಲಿಲ್ಲ, ಅವರು ಹೇಳಲಿಲ್ಲ. ಅಂದರೆ ಅವರು ಬಾಯಿ ಬಿಟ್ಟು ಏನು ಹೇಳದಲ್ಲೇ ನಮಗೆ ಆದರ್ಶ ವ್ಯಕ್ತಿ ಆದರು. ಈಗ ನಾನೇ ಅನುಭವ ಸಿನಿಮಾಕ್ಕೆ ಸುಂದರನಾಥ್ ಸುವರ್ಣ ಅವರು ನನಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಹೌದು. ಹ್ಞೂ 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 ಹ್ಞೂ
ಈ ಸುಂದರನಾಥ್ ಸುವರ್ಣ ಅವರು ಶೀತಲ್ ಹೋಟ್ಲಲ್ಲಿ ಅವರಿಗೆ ಒಂದು ರೂಮ್ ಹಾಕ್ಕೊಟ್ಟಿದ್ರು, ಈ
ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನ್.
ಸಫೈರ್ ಸಫೈರ್ ಮೂವೀಸ್ನವರು ರೂಮ್ ಹಾಕ್ಕೊಟ್ಟಿದ್ರು.
ಹ್ಞೂ
ನಾನು ಜನವಾಣಿ ಅಲ್ಲೇ ಹತ್ರ ಇತ್ತು, ಡೈಲಿ ಸಂಜೆ ಹೋಗ್ತಿದ್ದೆ. ಹೋಗಿ ನನಗೇನೇನು ತೋಚುತ್ತ ಹಾಡುಗಳು ಅದನ್ನು ಅವರ ಮುಂದೆ ಹಾಡೋದು, ಅವರು ಹ್ಞೂ ಹ್ಞೂ ಅಂತ ಲೈಟಾಗಿ ಹಾಕ್ಕೊಂಡು ಸುವರ್ಣ.
ಓಕೆ. ಸುವರ್ಣ ಅವರು. ಓಕೆ.
ಸೊ ಅಲ್ಲಿ ಆವಾಗ ನಾನಿನ್ನೂ ಲಿರಿಸ್ ಲಿರಿಸಿಸ್ಟ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ನಮ್ಮೂರಿನವರು ಅಂತ ಪರಿಚಯ ಆಗಿದ್ದು ಜನವಾಣಿ ಆಫೀಸ್ಗೆ ಬಂದಿದ್ದರು. ಅದಕ್ಕೆ ಮುಂಚೆ ನಮ್ಮ ಶಂಕರನಾಥ್ ಅರವಿಂದ್ ಅವರು ಅವರು ನಮ್ಮ ಆಫೀಸಿಗೆ ಬಂದಿದ್ದರು.
ಹ್ಞೂ
ಆವಾಗ ಅಪರಿಚಿತ ರಿಲೀಸ್ ಆಗಿತ್ತು.
ಓಕೆ.
ನಾನು ನೋಡಿ ಥ್ರಿಲ್ಲಾಗಿ ಅವ್ರ ಹತ್ರ ಕಾಶಿ ಸರ್ನ ಪರಿಚಯ ಮಾಡ್ಕೊಡೋಕೆ ಹೋದ, ಕರ್ಕೊಂಡು ಹೋಗಿ ಎಲ್ಲ ಇದು ಮಾಡಿದ್ರು. ಅದು ಅಲ್ಲಿ ಮುಗ್ದಿತ್ತು. ಬಟ್ ಸುವರ್ಣ ಅವರು ಏನು ಮಾಡಿದ್ರು, ಈ ಅನುಭವ ಶುರು ಆಗಾಗ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಹಾಡು ಬರೆಯೋಕ್ಕೆ ಕಾಶಿ ಸರ್ ಕೇಳಿದ್ರು, ಟ್ಯೂನಿಗೆಲ್ಲ ಬರೀತೀರಿ ಅಂದರೆ ಬರಿತೀನಿ, ಗೊತ್ತು, ಅಭ್ಯಾಸ ಇದೆ ಅಂತ ಹೇಳಿ ಹಾಗೆ ಓದಿದ್ರು ಜೊತೆಗಾರ ಅದು ಸಬ್ಜೆಕ್ಟು ಹೇಳಿದರು. ಆ ಸಬ್ಜೆಕ್ಟನ್ನು ಯಥಾವತ್ತಾಗಿ ಹಾಗೆ ನಾನು ಹಾಡ ಹಾಡಲ್ಲಿ ತಂದು ತಂದುಬಿಟ್ಟೆ. ಅದಾದಮೇಲೆ ಇನ್ನೊಂದು ಸಾ ಇನ್ನೊಂದು ಹಾಡು ಅದರಲ್ಲಿದೆ, ಕಾಮನ ದುಂಬಿಯ ಜಂಕಾರದಿ ನನ್ನ ಆಸೆಯ ಕರೆ ಇದೆ. ಅದನ್ನು ಬ ಬರೆದಿದ್ದೆ.
ಅದು ನಿಮ್ಮದೇ?
ಹೌದು, ಎರಡು ಹಾಡು ನಂದೆ.
ಓ, ಓಕೆ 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 ಹಾಂ.
ಮೇಡಮ್, ಹದಿಹರೆಯದ ಹೆಣ್ಣಿನ ತುಮುಲಗಳು, ಆಸೆ ಆಕಾಂಕ್ಷೆಗಳು ಇವ್ರಿಗೆ ಹೇಗೆ ಗೊತ್ತಾಯ್ತು ಆವಾಗಲೇ ಅಂತ?
ಬಟ್
ಅದು ಇನ್ನೂ ಮದುವೆನೂ ಆಗಿರಲಿಲ್ಲ.
ಇಲ್ಲ, ಮದುವೆ ಆಗಿರಲಿಲ್ಲ. ತಮಾಷೆ ಕೇಳಿ, ಅನುಭವ ಇದು.
ಹಾಂ,
ಅದಕ್ಕೆ ಅಸೋಸಿಯೇಟ್ ಆಗಿದ್ದು ಬಾಲಕೃಷ್ಣ ಅಂತ, ಎ
ಎ ಬಾಲಕೃಷ್ಣ ಅವರು
ಹಾಂ, ಎ ಬಾಲಕೃಷ್ಣ ಅವರು.
ಬಾಲಕೃಷ್ಣ ಅವರು, ಎಡ್ನೀರ್ ಬಾಲಕೃಷ್ಣ ಅವರು. ಆಮೇಲೆ ಸುನೀಲ್ ಕುಮಾರ್ ದೇಸಾಯಿ ಪೋ
ಅಸೋಸಿಯೇಟ್ ಕ್ಲಾಪ್ ಬಾಯ್.
ಕ್ಲ್ಯಾಪು. ಹ್ಞೂ, ಕ್ಲ್ಯಾಪ್ ಬಾಯ್ ಆಗಿದ್ರು.
ಕ್ಲಾಬಾಯಿ, ಮತ್ತು ಪೋಸ್ಟರು, ಸ್ಲೈಡು ಎಲ್ಲ art art D work, title design ಎಲ್ಲ ಮಾಡ್ತಾಯಿದ್ರು. ಇವರ ರೂಮು ಉಮಾ ಟಾಕೀಸ್ ಹತ್ರ ಒಂದು ರೂಮ್ ಇದ್ದು, ಬ್ಯಾಚುಲರ್ಸ್ ಅವರು, ಸುವರ್ಣ ಅವರೆಲ್ಲ ಅಲ್ಲೇ ಇದ್ದರು. ಆವಾಗ ನಾವು ಶಿವರಾಜ್ ಅಂತ ಒಬ್ಬರಿದ್ದರು. ಅವರು ನನ್ನ ಈ ಈ ಕಾಶಿ ಸರ್ ಮನೆಯಿಂದ ಎಲ್ಲ ಪಾಯಿಂಟ್ ಔಟ್ ಎಲ್ಲ ಪಾಯಿಂಟ್ಸ್ ಬರ್ಕೊಂಡೆ. ಬರ್ಕೊಂಡು ಈಗ ಇದ್ರ ಬಗ್ಗೆ ಈ ರೊಮ್ಯಾಂಟಿಕ್ ರೊಮ್ಯಾನ್ಸ್ ವಿಚಾರವಾಗಿ ಬರೀವಾಗಲ್ಲ ಹೆಂಗೆ ಮಾಡೋದು ಅಂತ ಬಳೆಪೇಟೆಗೆ ಹೋಗಿ ಕೊಕ್ಕೋ ಕನ ನೀತಿಶಾಸ್ತ್ರ, ಆಮೇಲೆ ವಾತ್ಸಾಯನ ಕಾಮಶಾಸ್ತ್ರ ಪುಸ್ತಕಗಳ
ಹ್ಞೂ,
ಓ ಮೈ ಗಾಡ್.
ಪರ್ಚ ಪರ್ಚೇಸ್ ಮಾಡಿಕೊಂಡು ರಾತ್ರಿ ಎಲ್ಲ ಎಕ್ಸಾಮ್ಗೆ ಸ್ಟಡಿ ಮಾಡ್ದಂಗೆಲ್ಲ ಎಲ್ಲ ಓದಿ. ಬಟ್ ತಲೆಯಲ್ಲಿ ನೋಡಿ ನಮ್ಮ ಮನಸ್ಸು ವಿಚಲಿತ ಆಗಿಲ್ಲ, ಚಂಚಲ ಆಗಿಲ್ಲ, ಅದೆಲ್ಲ ಓದಿ.
ಅದೇ ಎಂತೆಲ್ಲ. ಹ್ಞೂ
ಬಟ್ ಇಲ್ಲಿ ಈ ಟ್ಯೂನಿಗೆ ಏನು ಬರಿಬೋದು, ಆ ವೃತ್ತಿಪರತೆ ಕೂತ್ಕೊಂಡು ಪಾಯಿಂಟ್ ಔಟ್ ಮಾಡ್ಕೊಂಡು ಆಮೇಲೆ ಬರೆದಿದ್ದದು ಹಾಡು.
ವೃತ್ತಿಪರತೆ. ಸರ್, ಇವಾಗ ನಾವೇನಾರು ಆ ಥರ ಬರಿಬೇಕಾದ್ರೆ ಅಂಥ ಪುಸ್ತಕಗಳು ಮತ್ತೆ ಓದಬೇಕಾ?
ಇನ್ನು
ಇವಾಗಿಲ್ಲ, ಅವಶ್ಯಕತೆ ಇಲ್ಲ. ಹಾಗೆ
ಆ
ಹ್ಞೂ
ಬಹಳ ಸರಳ ವ್ಯಕ್ತಿ ಕಾಶೀನಾಥ್ ಸರ್ ಅಂದ್ರೇ ಬಹಳ ಸರಳ.
ಹೌದು.
ಆಮೇಲೆ ತಾಳ್ಮೆ ಜಾಸ್ತಿ. ಅವರಿಂದ ಕಲ್ತಿದ್ದು, ನಾವು ಕಲ್ತಿದ್ದು ತಾಳ್ಮೆ. ಇವಾಗ ನಾವು ಎಷ್ಟೇ ಟೇಕ್ಸ್ ತೊಗೊಂಡ್ರು ಕೋಪ ಮಾಡ್ಕೊಳ್ತಿರ್ಲಿಲ್ಲ.
ಹ್ಞೂ,
ನ್ಯಾಚುರಲ್ಲಾಗಿ ಬರಬೇಕಷ್ಟೇ ಅವ್ರಿಗೆ. ಡೈಲಾಗ್ ಹೇಳ್ದಂಗೆ ಇರಬಾರ್ದು, ನ್ಯಾಚುರಲಾಗಿ ಹೇಳಬೇಕು.
ನೀವು ಅದು
ಹಂಗೆ ಮಾಡೋರು ಬಂದು.
ನೀವು ಕಾಶೀನಾಥ್ ಅವ್ರನ್ನ ನೋಡೋಕ್ಕೆ ಮುಂಚೆ ಬೇರೆ ಬೇರೆ ನಿರ್ದೇಶಕರನ್ನ ತೆರೆ ಮೇಲೆ ನೋಡಿರ್ಬೋದು,
ಹ್ಞೂ ಇಲ್ಲ, ನಾನು ಆಗ
ಏ ಮಗು ಅದು.
ಅಲ್ಲ ತೆರೆ ಮೇಲೆ ನೋಡಿರ್ಬೋದು, ಅದು ತೆರೆ
ನಾನು ಹಾಂ
ಹಾಂ ಹಾಂ
ಮೇಲೆ ನೋಡಿರ್ಬೋದು, ಪೇಪರಲ್ಲಿ ನೋಡಿರ್ಬೋದು, ಹೀರೋಗಳನ್ನೆಲ್ಲ ನೋಡಿರ್ಬೋದು ಅಲ್ವಾ?
ಹ್ಞೂ
ಅವ್ರನ್ನೆಲ್ಲ ನೋಡಿದಾಗ ಕಾಶೀನಾಥ್ ಅವ್ರನ್ನ ನೀವು ಡೈರೆಕ್ಟಾಗಿ ಅಲ್ಲಿ ಭೇಟಿ ಮಾಡಿ ಇವ್ರ ನಿರ್ದೇಶಕರು, ಇವ್ರ ಕೈ ಕೆಳಗಡೆ ನಾನು ಹೀರೋಯಿನ್ ಆಗ್ತೀನಿ ಅಂದಾಗ ನಿಮಗೆ ಅವ್ರ ಬಗ್ಗೆ ಇದ್ದಂಥ ಭಾವನೆ ಏನೋ, ನಿಮ್ಮ ಬಗ್ಗೆ ಇದ್ದಂಥ ಭಾವನೆ ಏನೋ ಅವಾಗ?
ಏನು ಭಾವನೆ ಇಲ್ಲ ಹುಡುಗಾಟಿಗೆ.
ಏನು
ಹದಿಮೂರು ವರ್ಷನ ಅಷ್ಟಲ್ಲ, twelve years, ಹನ್ನೆರಡು ವರ್ಷದ.
Twelve years twelve years sir. ಬೆಂಕಿಯ ಬಲೆನಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ ನೋಡಿ ಆ ಸಿನಿಮಾನ. ಅಲ್ಲಿ ಡಬ್ಬಿಂಗ್ ಡಬ್ಬಿಂಗ್ ಬಂದಿದ್ದೆ ನಾನು. ಅವಾಗ ಗಂಗಾಧರ್ ಅಂತ ಒಬ್ಬರು, ಕಾಶೀನಾಥ್ ಅವ್ರು ಯಾವುದೋ ಒಂದು ಹೀರೋಯಿನ್ ಹುಡುಕ್ತಾವ್ರಮ್ಮ, ಚಿಕ್ಕ ಹುಡುಗಿ ಬೇಕಂತ. ಅದು ನಮ್ಮಮ್ಮ, ಅಯ್ಯೋ ನನ್ನ ಮಗಳು ಹೀರೋಯಿನ್ ಮಾಡೋಷ್ಟು ಇಲ್ಲ, ಚಿಕ್ಕವಳು, ಅದೇ ಬೇಕಂತೆ, ಏನು ಗೊತ್ತಿಲ್ಲದೆ ಇರೋ ಅಂಥದ್ದು ಏನೋ ಸಬ್ಜೆಕ್ಟ್ ಮಾಡಿದ್ದಾರೆ ಬೇಕಂತ. ಸರಿ ನೋಡಿ ಡಬ್ಬಿಂಗ್ ಮಾಡ್ತಿದ್ದಾಳೆ ಅಂದರು. ನೋಡಿದ್ರು, ಒಂದು ಫೋಟೋ ತಗೊಂಡೋದ್ರು. ಫೋಟೋ ತಗೊಂಡು ಕಾಶೀನಾಥ್ ಕೊಟ್ರಂತೆ. ಅವ್ರು ಮಾರನೇ ದಿನನೇ ಕರೆಸಿ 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 ಅಂದ್ರಂತೆ. ಜಗದಾಂಬ ಅಂತ ಹೆಸರು ಕೊಟ್ಟಿದ್ರು ಅವಾಗ. ಕರೆಸಿದ್ರು. ಶಿವರಾಜ್ ಅವ್ರು ಬಂದು, ಶಿವರಾಜು ಎ ಬಾಲಕೃಷ್ಣ ಅವರು ನಮ್ಮ ಮನೆ ಬಂದು, ಇಲ್ಲಿ ಜಗದಾಂಬ ಅಂತ ಯಾರು? ನಮ್ಮಮ್ಮ ನನ್ನ ಮಗಳೇ.
ಎಲ್ಲಮ್ಮ ಸ್ಕೂಲ್ಗೆ ಹೋಗಿದ್ದಾಳೆ, ಸ್ವಲ್ಪ ಬಂದರೆ ಹೇಳಿ ಕಾಶಿನಾಥ್. ಅದೇ ಮೊನ್ನೆ ನಮ್ಮ ಗಂಗಣ್ಣ ಫೋಟೋ ತೊಗೊಂಡು, ಹ್ಞೂ ಅವರೇನೇ ಕಾಶಿನಾಥ್ ಕರೆಸ್ತಿದ್ದ ಹೇಳಿದ್ದಾರೆ, ಬರಬೇಕಂತೆ. ಸೊ ಅವಳು ಸ್ಕೂಲಿಂದ ಬಂದಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ನಮ್ಮಮ್ಮ ಆಟೋ ಮಾಡ್ಕೊಂಡು ಕರ್ಕೊಂಡು ಬಂದರು ಅವ್ರ ಮನೆಗೆ. ನನಗೆ ಎಂತ ಗೊತ್ತಿಲ್ಲ, ಡ್ರೆಸ್ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಹಿಂಗೆ ಕೂತಿದ್ದೆ ಅಲ್ಲಿ ಕಾಶಿನಾಥಲ್ಲಿ ಕೂತಿದ್ರು. ಏನು ನಿನ್ನ ಹೆಸರು ಅಂದರು. ಜಗದಾಂಬ. ಏನು ಮಾಡ್ತಿದ್ಯಾ ಅಂದರು. ಸಿಕ್ಸ್ತು ಓದ್ತಾ ಇದ್ದೀನಿ ಸರ್ ನಾನೀಗ ಅಂದೆ. ಏನಾರು ಆ್ಯಕ್ಟಿಂಗ್ ಕೊಟ್ಟರೆ ಮಾಡ್ತೀಯಾ ಅಂದರು. ಈಗ ಮಾಡಿದ್ದೀನಿ, ಮೂರು ಸಿನಿಮಾ ಮಾಡಿದ್ದೀನಿ ನಾನು.
ವಾವ್.
ಭಾಗ್ಯವಂತ ಪುನೀತ್ ಜೊತೆ, ಬೆಂಕಿಯ ಬಲೆ ಆ್ಯಂಡ್ ಇದು ನಾರಿ ಸ್ವರ್ಗಕ್ಕೆ ದಾರಿ ಮಾಡಿದ್ದೆ. ಸೊ ಆಮೇಲೆ ಡೈಲಾಗ್ ಹೇಳ್ಕೊಟ್ರೆ ಹೇಳ್ತೀಯಾ ಅಂದರು. ಒಂದು ಅದು ಗುಂಡನ ಜೊತೆ ಅದು ಒಂದು ಡೈಲಾಗ್ ಕೊಟ್ಟರು, ಹೇಳಿದೆ ನಾನು. ಅವ್ರು ಹೆಂಗೆ ಹೇಳ್ಕೊಟ್ರು ಹಂಗೆ ಹೇಳಿದೆ. ಪರವಾಗಿಲ್ಲ ರೀ, ನಿಮ್ಮ ಮಗಳು ಮಾಡ್ತಾಳೆ, ಹಾಂ ಡೇಟ್ ಯಾರಿಗಾರು ಕೊಟ್ಟಿದ್ದೀರಾ ಬೇರೆ ಅಂದರೆ? ಇಲ್ಲ ಸರ್, ಯಾವುದು ಹಿಂಗೆ ಸಣ್ಣ ಪುಟ್ಟ ಬಂದರೆ ಮಾಡ್ತಿದ್ದೀವಿ. ಸರಿ, ಸದ್ಯಕ್ಕೆ ಯಾವುದು ಕೊಡಬೇಡಿ, ಬರೋ ವರ್ಷದಿಂದ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಹೀಗೆ. ಸರಿ ಆಯಿತು. ಹಾಡು ಹಾಕಿದ್ರು ಹೋದೆಯ ದೂರದ್ದು.
ಹಾಂ.
ನನಗೆ ಅದ್ರ ಬಗ್ಗೆ ಎಂತ ಗೊತ್ತಿಲ್ಲ. ನಾನು ಆಲ್ಬಂಬಲ್ಲಿ ಅವ್ರದ್ದು ಫೋಟೋಗಳೆಲ್ಲ ಬಂದಿರುತ್ತಲ್ಲ ಹೀರೋಯಿನ್ಗಳ್ದು, ಅದನ್ನು ನೋಡ್ಕೊಂಡು ಕೂತಿದ್ದೀನಿ. ನಮ್ಮಮ್ಮ ಇಲ್ಲ ಸರ್ ಅವಳಂಗೆ ನೀವು ಹಾಕಿ ನಾನು ಕೇಳ್ಬಿಟ್ಟು ಅವಳಿಗೆ ಹೇಳ್ತೀನಿ ನಾನು ಅಂತ ಹೇಳಿ ಹಾಡು ಕೇಳ್ಕೊಂಡ್ರು.
ವಾವ್. ಹಾಂ.
ಎಷ್ಟು ಚಂದ ಹಾಡಲ್ವಾ ಅದು, ನನಗೆ ಅವಾಗ ಗೊತ್ತೇ ಆಗಿರಲಿಲ್ಲ. ಸೊ ನಮ್ಮಮ್ಮ ಎಲ್ಲ ಹಿಂಗೆ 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 ಅಂತ ಹೇಳಿದ್ರು. ಸರಿ, ಅದಾದಮೇಲೆ ಬುಕ್ ಫಿಲಮ್ ಭವ್ಯನೇನೋ ಮಾಡಿದ್ರಂತೆ. ಭವ್ಯ ಅವರು ಪ್ರೇಮಗಂಗೆ ಅಂತ ಏನೋ ಮಾಡ್ತಿದ್ರು ಅಂತ ಹೇಳಿ ಬ್ಯುಸಿ ಆದರು ಅಂತ ನನ್ನನ್ನು ಸೆಲೆಕ್ಟ್ ಮಾಡಿದ್ರು.
ಅದೆಲ್ಲ ಯೋಗ ಅಷ್ಟೆ.
ನೀವು ಅವಾಗ ಭೇಟಿಯಾಗಿದ್ರಿ ಅವ್ರನ್ನ? ಹಾಡು ಬರ್ದಿದ್ದು ಇವರೇ ಅಂತ
ಇಲ್ಲ,
ಆ ಇಲ್ಲ, ಎಂತ ಗೊತ್ತಿಲ್ಲ,
ಗೊತ್ತಾಗಿ?
ಬೇಟ್ ಭೇಟಿ
ಮನೋಹರ್ ಸರ್ ಹೇಳ್ದಾಗೆ ಏನು ಗೊತ್ತಿಲ್ಲ ನನಗೆ.
ಹಾಂ
ಭೇಟಿ ಅಂದರೆ
ಸರ್, ಭೇಟಿ ಅಂದರೆ ಮಗಳು ಹಿಂದಿ ಭೇಟಿ ಅಲ್ಲ, ಭೇಟಿ ಭೇಟಿ
ಇವರು ಅದು ಅಲ್ಲಲ್ಲ, ಇದು ಅದು ಇದು ಭೇಟಿನೇ ಅದು. ಇದು ಆ ಅಮ್ಮ ಮಗಳು ಅಲ್ಲೊಂದು ಕಡೆ ಕೂತಿರ್ತಿದ್ರು, ನಾನು ಇಲ್ಲಿ ಕೂತಿರ್ತಿದ್ದೆ ಅಷ್ಟೇ. ನನ್ನ ಪಾಡಿಗೆ ನನ್ನ ಕೆಲಸ, ನಾನು ಏನೇನು ಮಾಡಿ ಮಾಡ್ತಾರೆ ಇವರು ಅನ್ನೋದು ನೋಡ್ ನೋಡೋದು ಅಷ್ಟೇ.
ಹೌದು,
ಅವ್ರು ಅವ್ರ ಪಾಡಿಗೆ ಇದ್ದಿದ್ರು. ಅಷ್ಟು ಇದಾಗಲಿ. ಅದು ರಿಲೀಸ್ ಆದಮೇಲೆ ಆಮೇಲೆ ನಾವು ಎಲ್ಲ ಫ್ಯಾಮಿಲಿ ಫ್ರೆಂಡ್ ಆದ
ಹಾಂ, ಒಂದು ಇದೆಲ್ಲ ಏನೋ ಪ್ರೆಸ್ ಮೀಟ್ ಆ ಥರ ಏನೇನೋ ಕರೆಸ್ತಿದ್ರಲ್ಲ, ಅವಾಗ ಹೋದಾಗ ಭೇಟಿ ಪರಿಚಯ ಆಗಿದ್ದು ನಮಗೆ.
ಗೆಟ್ ಟುಗೆದರ್.
ಆಮೇಲೆ ನಾವು ಇವರ ತಮ್ಮ ಅಣ್ಣ ಚೆಲುವ ಅಣ್ಣ, ಇವರ ಅಣ್ಣ ನಾನು ಕ್ಲೋಸ್ ಫ್ರೆಂಡ್ಸ್ ಆದ್ವಿ.
ಹಾಂ, ಚಲ್ವಾ. ಹ್ಞೂ,
ಇವರ ಅಮ್ಮ ಎಲ್ಲ ನಾವು ಫ್ಯಾಮಿಲಿ ಫ್ರೆಂಡ್ಸ್ ಆದ್ವಿ.
ಹೌದು,
ಸೊ ಆಮೇಲೆ ತುಂಬ ಆತ್ಮೀಯ ಇದಾಗ ಇದ್ರ ಮಧ್ಯೆ ನಮ್ಮ ನಡುವೆ ಇವರು ಶಂಕರನಾಥ ಅರವಿಂದ್ ಅವರು ಜೊತೆಗೆ ನಮ್ಮ ಜೊತೆಗೆ ಎಲ್ಲ ಅಷ್ಟು ಭಾಳ ಅನ್ಯೋನ್ಯವಾಗಿ ಇದ್ವಿ ನಾವು, ಇವಾಗಲೂ ಇದ್ದೀವಿ. ಕಾಶಿ ಅವರೊಬ್ಬರು, ಅವರು ಮತ್ತು ಅರವಿಂದ್ ಅವರು ಇಲ್ಲ ಅಷ್ಟೇ. ಕಾಶಿ ಸುವರ್ಣ ಅವರಿಲ್ಲ, ಹೌದು.
ಸುವರ್ಣ ಅವರಿಲ್ಲ ಪಾಪ. ಹ್ಞೂ,
ಲೆಕ್ಕ ಹಾಕ್ತಾ ಹೋದ್ರೆ ಯಾರು ಯಾರ್ಯಾರು ಇಲ್ಲೋ ಗೊತ್ತಿಲ್ಲ.
ಅದೇ ಕಾಶಿನಾಥ್, ಸುವರ್ಣ ಅವರು, ಅರವಿಂದ್ ಅವರು, ಅವ್ರು ಮೂರು ಜನ ಎಲ್ಲ ನಮ್ಮ ಟೀಮಲ್ಲಿ.
ಹೌದು, ಶಿವರಾಜ್ ಎಲ್ಲ.
ಇನ್ನೆಲ್ಲ ಶಿವ್ ಓ ಓ ಸಾರಿ, ಓಕೆ.
ಶಿವರಾಜು. ಓ ಎಸ್, ಶಿವರಾಜ್.
ಎಲ್ಲ ಸಮಕಾಲೀನರಲ್ಲ ಎಲ್ಲ
ಹೌದು, ಹಾಂ,
ಹ್ಞೂ
ಆಲ್ಮೋಸ್ಟ್ ಅಲ್ಲೂ.
ಹೌದು,
ಎಲ್ಲ ಅಲ್ಲಿ ಎಲ್ಲ ಮದುವೆ ಆಗದೆ ಇರೋರೇ ಇದ್ದಿದ್ದಲ್ವಾ ಮನೋಹರ್ ಸರ್?
ಹಾಂ, ಹೌದು ಹೌದು ಹೌದು.
ಎಲ್ಲ ಟೀಮಲ್ಲೆಲ್ಲ ಆಮೇಲೆಲ್ಲ ಮದುವೆ ಆಗಿದ್ದು.
ಅನುಭವ ಮಾಡಿ ಮದುವೆ ಆಗೋಣ ಅಂತ.
ಹ್ಞೂ ಹಂಗೆ ನೋಡಿದ್ರೆ ಅನು ಅರವಿಂದ್ ಸರ್ ಅವಾಗ ತಾನೇ ಮದುವೆ ಆಗಿತ್ತು ಹೊಸ್ದಾಗಿ ಅವರೊಬ್ಬರು.
ಓ,
ಆಗಿತ್ತಾ?
ಹಾಂ, ಅವಾಗ ಹೊಸ್ದಾಗಿ ಅವ್ರ ಮಿಸ್ಸಸ್ನ ಕರ್ಕೊಬಂದಿದ್ರು.
ಹಾಂ, ಹ್ಞೂ
ಆ
ಸೊ
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಚಿತ್ರ ಇವಾಗ ನೀವು ಬರೆದಿದ್ರಿ ಹಾಡು, ಅವರು ಅದನ್ನು ಪಿಕ್ಚರೈಸ್ ಮಾಡಿದ್ದು ಅವ್ರ ಮೇಲೆ. ನೀವು ಪಿಕ್ಚರ್ ನೋಡಿದ್ರಿ, ನಿಮ್ಮ ಹಾಡಿಗೆ ಅವ್ರದ್ದು ಹೇಗಿತ್ತು?
ಅದೇ ಸರಿಯಾದ ಅಭಿನಯ ಮಾಡಿದ್ದೆ.
ಏ ಫಸ್ಟ್ ಕ್ಲಾಸ್, ಚ ತುಂಬ ಚೆನ್ನಾಗಿ.
ಹೇಗಿದ್ರು? ಏನು? ಹಾಂ ಹಾಂ
ಯಾಕಂದರೆ ಈ ಇವರು ರಿಯಲ್ ಲೈಫಲ್ಲಿ ಆಗಿದ್ರು, ಆ ಸಿನಿಮಾದಲ್ಲಿ ಹಾಗೆ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ <laughs> ಹಾಂ
ಆ ಹುಡುಗಾಟಿಕೆ, ಆ ಇನ್ನೋಸೆನ್ಸು, ಆ ಇದು ಅಮಾಯಕ ಹೆಣ್ಣು, ಅದು ಆ ಈ ರಿಯಲ್ ಆಗಿ ಇದ್ದಿದ್ದಾಗನೇ ಅಲ್ಲಿ ಸಿ ತೆರೆಯಲ್ಲೂ ಹಾಗೆ ಇತ್ತು.
ಹೆಣ್ಮಗು ಬಾಲಕಿ.
ಮತ್ತು ಕಾಶಿಯವರು ಆ ಥರ ಇಲ್ಲ ಅಂದರೆ ಸಿಲೆಕ್ಟೇ ಮಾಡಲ್ಲ.
ಓ
ಹಾಂ, ಟ್ಯಾಲೆಂಟ್ ಇಲ್ಲ ಅಂದರೆ ಸಿಲೆಕ್ಟೇ ಮಾಡಲ್ಲ ಅವರು. ಅವರ ಮನೆಗೆ ಚಾನ್ಸ್ ಕೇಳಿಕೊಂಡು ತುಂಬ ಹುಡುಗರು ಬರೋರು.
ಹ್ಞೂ
ಬಂದರೆ ಫಸ್ಟು ಓ ಏನು ಮಾಡ್ತಿದ್ಯಾ, ಅದು ಮಾಡ್ತೀಯ ಎಲ್ಲ ಕೇಳ್ತಾರೆ. ಯಾಕೆ ಸಿನಿಮಾ ಎಲ್ಲ ಇಲ್ಲಿ ಯಾಕೆ ಬರ್ಬೇಕು ನೀನು, ದುಡಿಯೋಕ್ಕಾಗಲ್ವಾ ಅದೇ ಹೇಳ್ತಾರೆ. ಇಲ್ಲ ಸರ್, ತುಂಬ ಇದರಲ್ಲಿ ಏನೋ ಹೆಸರು ಮಾಡು. ಹೌದಾ, ಸರಿ, ಒಂದು ಎರಡು ಪುಟ ನಿನಗೇನು ತೋಚುತ್ತಾ ಕತೆ ಮಾಡ್ಕೊಂಬ ಅಂತ. ಅವನು ಆಮೇಲೆ ಕೆಲವರು ನಾಪತ್ತೆ, ಮತ್ತು ಕೆಲವರು ಒಂದೆರಡು ದಿನ ಆದಮೇಲೆ ಬಂದು ತೋರಿಸ್ತಾರೆ. ಆವಾಗ ಅವರಿಗೆ ಅವರ ಯೋಗ್ಯತೆ ಗೊತ್ತಾಯ್ತು ಅವರಿಗೆ. ಓ, ಇವನ ಹತ್ರ ಸೇರಿಸ್ಬಾರ್ದು ಅಂತ ಅಲ್ಲಿ ಡಿಸೈಡ್ ಮಾಡ್ತಾರೆ. ಅವ್ರು ಕಾಗುಣಿತನೂ ಬರಲ್ಲ, ಜೊತೆಗೆ ಕಾನ್ಸೆಪ್ಟ್ ಇದೆಯಲ್ಲ ಸರ್, ಇವತ್ತಿಗೂ ಕೂಡ ಒಂದು ಹೊಸ ರೀತಿಯ ಯೋಚನೆ ಮಾಡುವಂಥ ನಿರ್ದೇಶಕರು ಬಹುಶಃ ಟೂ ಪರ್ಸೆಂಟ್ ಇರ್ಬೋದು.
ಹ್ಞೂ
ಅದು ಆವಾಗಲೇ ಕಾಶಿ, ಯಾಕೆ ಕಾಶಿ ಸರ್ ಅಷ್ಟು ಹೈಲೈಟ್ ಅಂದರೆ ಅವರು ಯೋಚನೆ ಮಾಡೋ ರೀತಿಯೇ ಆ ಥರ. ಅವ್ರ ಶಿಷ್ಯರು ಯಾರು? ದೇಸಾಯಿ, ಉಪೇಂದ್ರ. ನೋಡಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಬಾಲಕೃಷ್ಣ ಹೆಸರು ಮಾಡಿದವರು ದೇಸಾಯಿ, ಉಪೇಂದ್ರ.
ಬಾಲಕೃಷ್ಣ, ಹ್ಞೂ
ಅವರು ಡಿಫ್ರೆಂಟಾಗಿ ಸಿನಿಮಾ ಮಾಡಿ ಹೆಸರು ಮಾಡಿದ್ರು.
ಉಪೇಂದ್ರ, ಹೌದು. ಓ ಹೌದು ಅಲ್ಲ, ಅವರು ಡಿಫ್ರೆಂಟಾಗಿ ಸಿನಿಮಾ ಮಾಡಿದ್ರು.
ಹೌದು, ಹಾಂ, ದೇಸಾಯಿ ಅದು ಸ್ವಲ್ಪ ಕ್ರೈಮ್
ತರ್ಕದಿಂದ
ಹಾಂ.
ಸ್ಟೋರಿ, ಕ್ರೈಮ್ ಸ್ಟೋರೀಸಲ್ಲಿ ಮಾಡಿದ್ರು.
ಹಿಡಿದು
ಉಪೇಂದ್ರ ಅವರು ಈ ಸರ್ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ರು. ಈ ಸರ್ರಿಯಲಿಸ್ಟಿಕ್ ಶ್ ಅಲ್ಲ, ತರಲೆ ನನ್ನ ಮಗ ಯಶ್, ಉಪೇಂದ್ರ ಅವರು ಬೇಡ, ಅವ್ರದ್ದೇ ಉಪೇಂದ್ರ ಸಿನಿಮಾ ಈ ವರ್ಷ ಇಪ್ಪತ್ತೈದನೇ ವರ್ಷದು.
ಶೂ ಮಾಡಿದ್ರು.
ಆ ಸಿನಿಮಾ ನೋಡಿದ್ರೆ ನಿಮಗೆ ಒಂದು ಸರ್ರಿಯಲಿಸ್ಟಿಕ್ ಸಿನಿಮಾ ಅದು. ಅದು ನೋಡಿ ಅವರ ಯೋಚನೆ ಆ ಥರ. ಆ್ಯಕ್ಚುಲಿ ನನ್ನ ದುರದೃಷ್ಟ, ನಾನು ಡೈರೆಕ್ಟರ್ ಆಗಬೇಕು ಅಂತಲೇ ಬಂದಿದ್ದು, ನಾನು ಆಗಲಿಲ್ಲ. ಉಪೇಂದ್ರ ನನ್ನನ್ನು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರು, ನಾನು ರೂಟ್ ಚೇಂಜ್ ಆಯಿತು, ಎಲ್ಲ ಆಯಿತು. ಬಟ್ ಕಾಶಿ ಸರ್ ಗರಡಿಯಲ್ಲಿ ನಾನು ತಯಾರಾಗಿದ್ದು ಡೈರೆಕ್ಟ್ರಾಗಿ ಅಲ್ಲಿ. ಆಮೇಲೆ ಒಂದು ದಿನನೂ ನಮಗೆ ಅವರು ಡೈರೆಕ್ಟ್ರು, ನಾವು ಅಸಿಸ್ಟೆಂಟು ಅನ್ನೋ ತಾರತಮ್ಯ ತೋರಿಸಲೇ ಇಲ್ಲ.
ನಿಮ್ಮ ಡೈರೆಕ್ಷನಲ್ಲಿ ಮೂರು ಸಿನಿಮಾಗಳು ಬಂದಿದೆ ಅನಿಸುತ್ತಲ್ಲ, ಇಂದ್ರಧನಸ್ಸು, ಓಮಲ್ಲಿಗೆ ಮತ್ತು ದರ್ಬಾರು.
ಮೂರು ಸಿನಿಮಾ ಬಂದೆ, ಓಮಲ್ಲಿಗೆ, ಇಂದ್ರಧನುಷು, ಮೊನ್ನೆ ದರ್ಬಾರ್ ಅಂತ.
ಅದನ್ನ ಬಗ್ಗೆ ಮಾತಾಡ್ತಾ ಹೋಗೋಣ.
ಅದಾದಮೇಲೆ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ
ಫಸ್ಟು ಕಾಶಿ ಸರ್ದು ಹೇಳ್ತೀನಿ.
ಈ ಅನುಭವ ಆಯಿತು. ಅನುಭವ ಟೈಮಲ್ಲಿ ನಾನು ಇನ್ನೂ ಅಭಿಮಾನಿ ಪತ್ರಿಕೆಯಲ್ಲಿ ಕೆಲಸ ಅಲ್ಲ, ಫಸ್ಟ್ ಮುಂಗಾರು ಅಭಿಮಾನಿ ಪತ್ರಿಕೆ ಕೆಲಸ ಮಾಡ್ತಾಯಿದ್ದೆ.
ಅರಗಣಿ ಇತ್ತ ಸರ್ ಅವಾಗ?
ಅರಗಿಣಿ ಆಮೇಲೆ ಲೇಟ್ರಾನ್ ಎಂಬತ್ತೇಳರಲ್ಲಿ ಅರಗಿಣಿ ಬಂತು.
ಹ್ಞೂ.
ನಾನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಪೂರ್ತಿ ತೊಡಗಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಒಂದು ಹಂತದಲ್ಲಿ ಏನಾಯಿತು, ನನಗೆ ನನಗಿನ್ನೇನು ಜವಾಬ್ದಾರಿ ಇಲ್ಲ. ಯಾಕಂದರೆ ನಮ್ಮಮ್ಮ ತೀರ್ಕೊಂಡಿದ್ರು, ಅವರೊಬ್ಬರೇ ನನ್ನ ನೋಡಬೇಕಾದ ವ್ಯಕ್ತಿ, ಅವ್ರು ತೀರ್ಕೊಂಡ್ರು. ಅಪ್ಪ ನಾನು ಚಿಕ್ಕವನಿದ್ದಾಗೆ ತೀರ್ಕೊಂಡ್ರು. ಸೊ ಜವಾಬ್ದಾರಿ ಇರಲಿಲ್ಲ. ಅಕ್ಕನ ಮನೇಲಿ ಸುಮ್ಮನೆ ಉಂಡಾಡಿಯಾಗಿರ್ತಿದ್ದೆ. ಕಾಶಿ ಸರ್ ಹತ್ರ ಕೇಳಿದೆ, ಸರ್ ನಾನು ನಿಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ. ಆಯಿತು ಬನ್ನಿ ಅಂದರು. ಬನ್ನಿ ಅಂತ ಹೇಳ್ಬಿಟ್ಟು ಅವರ ಮನೆ ಮೇಲೆ ಒಂದು ರೂಮು, ಆ ರೂಮು ಅಸಿಸ್ಟೆಂಟ್ಗಳಿಗೆ ಅಂತ ಅದು, ಅಲ್ಲಿ ಹಾಸಿಗೆ ಎಲ್ಲ ಇತ್ತು, ಅಲ್ಲಿ ಕೊಟ್ಟರು ನನಗೆ.
ಟೆರೆಸ್, ಹೌದು, ರೂಮ್ ಇದೆ.
ಸೊ ಫುಲ್ಲು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸು, ರಾತ್ರಿ ಊಟ, ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಇರ್ತಿದ್ವಿ. ಮಧ್ಯೆ ಮಧ್ಯೆ ಈ ಶಿವರಾಜ್ ಅನ್ನೋರು ಇದ್ರಲ್ಲ, ಅವರು ನಮ್ಮನ್ನು ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಬರೋರು. ಬಂದು, ಮನೋಹರ್ ಏನು ಮಾಡ್ತೀರಿ, ಸುಮ್ಮನೆ ಮಲ್ಕೊಳ್ಳೋದ ಬನ್ನಿ ಅಂತ ಈ ಎಂಪೈರ್ ಹೋಟ್ಲು ಅಲ್ಲಿ ಎಮ್ ಜಿ ರೋಡಲ್ಲಿ ಅಲ್ಲಿ ಕರ್ಕೊಂಡು, ಇಲ್ಲಿ ಸಿಲೋನ್ ಪರೋಟ ಭಾಳ ಚೆನ್ನಾಗಿರುತ್ತೆ.
ಅಯ್ಯೋ,
ಯಾರು?
ಹಾಂ,
ಸಿಲ್ವರ್ ಪರೋಟ.
ಶಿವರಾಜ್
ಅಲ್ಲಿ ಶಿವರಾಜ್ ಅಲ್ಲಿ ಎಲ್ಲಿ ಒಳಗಡೆ ಕುತ್ಕೊಳ್ಳೋಕೆ ಬಿಡ್ತಿರ್ಲಿಲ್ಲ ಶಿವರಾಜು.
ಹ್ಞೂ.
ರೀ ಒಳಗಡೆ ಕೂತ್ಕೊಳ್ಳೋದು ಎಲ್ಲರೂ ಕೂತ್ಕೋತಾರೆ ರೀ, ಈ ಥರ ಫುಟ್ಪಾತಲ್ಲಿ ಕೂತ್ರೆ ಇದು ಲೈಫಲ್ಲಿ ಒಂದು ಅನುಭವ ಇದು, ನಾವು ಅವಾಗೆಲ್ಲ ಫುಟ್ಪಾತಲ್ಲಿ ಪರೋಟ ತಿಂತಿದ್ವಿ ಅಂತ ಹೇಳ್ಕೊಳಕ್ಕಾಗುತ್ತೆ, ಇಲ್ಲಿ ಬನ್ನಿ.
ಅಂತ ಹೇಳ್ಬೋದು.
ಸರಿ, ನಾನು ಆಗ ಮುಲಾಜು ನನಗೆ, ಶಿವರಾಜು ಹೋಗೋಣ ಶಿವರಾಜ್, ಸುಮ್ಮನೆ ರೀ ನೀವು ಬನ್ನಿ ಕೂತ್ಕೊಳ್ಳಿ ಅಂತ ಫುಟ್ಪಾತಲ್ಲಿ ಕೂತ್ಕೊಂಡು ಅಲ್ಲಿಂದ ಫುಟ್ಪಾತಲ್ಲಿ ತುಂಬ ಜನ ಕೂತ್ಕೋತಿದ್ರು. ಮತ್ತು ಅಲ್ಲಿ ಗುಂಡು ಎಲ್ಲ ಇತ್ತು. ಸೊ ಕೆಲವರು ಗುಂಡು ಹಾಕಿ ಬರೋರು. ಒಬ್ಬಂತೂ ಯಾಕಂತ ಅಲ್ಲೇ ವಾಂತಿ ಮಾಡ್ದ.
ಮಹೇಶ್ವರ.
ಅಲ್ಲಿ ಹೆಂಗೆ ತಿನ್ನೋದು, ಇಲ್ಲೇ ಇಲ್ಲೇ ವಾಂತಿ ಮಾಡ್ದ, ಇಲ್ಲಿ ತಿನ್ನ. ಶಿವರಾಜ್ ಬೇಡ ಶಿವರಾಜ್, ಹೋಗೋಣ ಶಿವರಾಜ್. ಸರಿ ಸ್ವಲ್ಪ ಆ ಕಡೆ ಹೋಗಿ.